ಅಣ್ಣ ಫೋನ್ ಮಾಡು ಸುನಿಲ್ಗೆ. ಇಲ್ಲಿ ಮಾಡ್ತಾರೆ, ನನ್ನ ಫೋನ್ ಮಾಡ್ತಾರೆ.
ಹೇಳಿ ಮಾಮೂಲಿ.
ನಿಮ್ಮ ಹೆಸರು? ನೀವೇ ಮಾಲೀಕರು, ನಿಮ್ಮ ಹೆಸರು? ವೈಫ್ ನಿಮ್ಮ ಹೆಸರು? ಎಷ್ಟು ವಯಸ್ಸು? ಯಾವ ಊರು? ಇದೇ ಅಂಗಡಿನಾ? ಪಂಚಾಯತ್ ನೀವು? ಹಾಂ, ತಮ್ಮ ಹೆಸರು? ತಂದೆ ಹೆಸರು? ಎಷ್ಟು ವಯಸ್ಸು? ಯಾವ ಊರು? ಏನು ಕೆಲಸ ಮಾಡ್ತೀರಿ? ತಮ್ಮ ಹೆಸರು? ತಂದೆ ಹೆಸರು? ಎಷ್ಟು ವಯಸ್ಸು? ಏನು ಕೆಲಸ ಮಾಡ್ತೀರಿ? ಯಾವ ಊರು? ಈಗ ಒಂದು ಇಲ್ಲಿ ಆಕಸ್ಮಿಕವಾಗಿ ಇಲ್ಲಿ ಏನೋ ಸುಟ್ಟಾಗಿ ಬರ್ನ ಕೊಟ್ಟಿರೋ ಕಂಪ್ಲೇಂಟು, ಇದು ಮಾಸರ್ ಮಾಡ್ತಾ ಇದ್ದೀವಿ. ಇದು ಪಂಚಾಯತ್ ಸೈನ್ ಹಾಕ್ತೀರಾ? ಹಾಂ.
ಏನಾರು ಹಂಗೇನಾರು ಇತ್ತಂದ್ರೆ ಸ್ಟೇಷನ್ ಒಂದು ತಗೊಳ್ಳಿ. ಏನು ಹೇಳ್ತಾರೆ ಕೊಡುವ.
ವೀಕ್ಷಕ ನಮಸ್ಕಾರ. ಬನ್ನೂರಿನಲ್ಲಿ ಹಾಲಿನ ಡೈರಿ ಒಂದು ಬೆಂಕಿ ಅವಘಡ ಆಗಿದೆ. ತಾವು ನೋಡ್ತಾ ಇದ್ದೀರಾ, ನಂದಿನಿ ಹಾಲಿನ ಡೈರಿ, ಕೇತುಪುರ ಶಿವು ಅಂತ ಅವ್ರದ್ದು ಹಾಲಿನ ಡೈರಿ. ಜೊತೆಗೆ ಪಕ್ಕದಲ್ಲಿ ಒಂದು ಚಾಟ್ ಅಂಗಡಿ ಕೂಡ ಇತ್ತು, ಗೋಬಿ ಮಂಚೂರಿ ಹಾಗೂ ಪಾನಿಪುರಿ ಚಾಟ್ ಅಂಗಡಿ ಕೂಡ ಇತ್ತು. ಆಕಸ್ಮಿಕ ಬೆಂಕಿ ಅಂತ ಕೂಡ ಒಂದು FIR ದಾಖಲಾಗಿದೆ ಸರ್. ಆಕಸ್ಮಿಕ ಬೆಂಕಿ ಅಲ್ವಾ ಸರ್? ಶಿವರೇ, ಆಕಸ್ಮಿಕವಾಗಿ ಆಗಿರುವಂಥದ್ದು.
ಹೌದು, ಇನ್ನು ಏನಂತ ಗೊತ್ತಾಗಿಲ್ಲ.
ಆಕಸ್ಮಿಕವಾಗಿ ಆಗಿರೋದು.
ಆ ಥರ ಕಂಪ್ಲೇಂಟ್ ಈಗ ಕೊಟ್ಟಿದ್ದಾರೆ, ಮುಂದೆ ತನಿಖೆ ಮಾಡಬೇಕು ಪೊಲೀಸ್ ಇಲಾಖೆಯಲ್ಲಿ. ತಾವೇನು ನೋಡ್ತಾ ಇದ್ದೀರಾ ಇವತ್ತು ನೋಡಿ, ಇದು ಹಣ ಸುಮಾರು ದುಡ್ಡಿತ್ತಂತೆ, ಅದು ಕೂಡ ಎಲ್ಲ ಬೆಂಕಿ ಆಹುತಿಯಾಗಿದೆ. ಏನಿವತ್ತು ಶಿವ ಅವರು ತುಂಬಾ ಕಷ್ಟದಲ್ಲಿ ಇದೊಂದು ಒಂದು ಜೀವನಕ್ಕೋಸ್ಕರ ಇಟ್ಕೊಂಡಂತಹ ಈ ಒಂದು ಹಾಲಿನ ಡೈರಿ ಸುಟ್ಟು ಕರ್ಕಲಾಗಿ ಭಸ್ಮ ಆಗಿದೆ. ಯಾಕೆಂದರೆ ಆಕಸ್ಮಿಕ ಬೆಂಕಿ ಅಂತ ಇವಾಗ ಅವರು ಕೊಟ್ಟಿದ್ದಾರೆ, ಮುಂದೆ ತನಿಖೆಗಳ ಏನಾಗುತ್ತೆ ನೋಡಬೇಕು ಪೊಲೀಸ್ ಇಲಾಖೆಯಿಂದ. ಹಾಗೆಯೇ ಅವರು ಗೋಬಿ ಅಂಗಡಿ ಕೂಡ ನಡೆಸ್ತಾಯಿದ್ರು, ಇವತ್ತು ಪೊಲೀಸ್ ಮಹಜರಿಗೆ ಬಂದಿದ್ದಾರೆ. ಈ ಕೊಟ್ಟಿರೋಂಥ ವಿಚಾರ ಏನು ಅಂತಂದರೆ, ಆಕಸ್ಮಿಕ ಬೆಂಕಿ ಹಣ ಅವಘಡ ಆಗಿದೆ, ಹಾಗಾಗಿ ಈ ಒಂದು ಆಧಾರದ ಮೇಲೆ ಇವತ್ತು ತನಿಖೆ ಮಾಡ್ತಾ ಇರೋದು. ಹಾಗೆಯೇ ಪೊಲೀಸ್ ಮಹಜರ್ ಕೂಡ ಮಾಡ್ತಾಯಿದ್ದಾರೆ. ಲಕ್ಷಾಂತರ ರೂಪಾಯಿ ಒಂದು ಪದಾರ್ಥಗಳು ಬೆಂಕಿಗೆ ಆಹುತಿ ಆಗಿರೋದನ್ನು ನೋಡ್ಬೋದು. ಈಗ ಸದ್ಯಕ್ಕೆ FIR ಆಗಿರೋದು ಬಂದು ಆಕಸ್ಮಿಕ ಬೆಂಕಿ ಅಂತ. ಮುಂದೆ ಮೂಲ ತಿರುವುಗಳು ಏನು ತಿರುಗುತ್ತೋ ಗೊತ್ತಿಲ್ಲ, ಏನಾಗಿದೆ ಏನು ಅಂತ ಕೂಡ ತನಿಖೆ ನಂತರ ಆಗಬೇಕಾಗುತ್ತೆ. ಅಥವಾ ಅಷ್ಟಕ್ಕೆ ತನಿಖೆ ನಿಂತ್ಕೊಂಡ್ರು ನಿಂತ್ಕೊಬೋದು, ಹೇಳೋಕ್ಕಾಗಲ್ಲ. ನಂದಿನಿ ಹಾಲಿನ ಡೈರಿ ಏನು ಇವತ್ತು ಬನ್ನೂರಿನಲ್ಲಿರುವಂಥದ್ದು MM ರಸ್ತೆಯಲ್ಲಿ. ಹಾಗಾಗಿ ಆಕಸ್ಮಿಕ ಅವಘಡದಿಂದ ಆಗಿರುವಂಥದ್ದಂತೂ ಕೂಡ FIR ಕೂಡ ದಾಖಲಾತಿ ಆಗುತ್ತೆ. ಆ ಒಂದು ಯಾರು ಅಂಗಡಿ ಮಾಲೀಕರಿದ್ದಾರೆ ಶಿವು ಮತ್ತು ಇನ್ನೊಬ್ಬರು, ಅವರು ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಎರಡು ಒಂದೇ ಮಳಿಗೆಯಲ್ಲಿ ಎರಡು ಪಾರ್ಟೇಷನ್ ಆದಂಥ ಇದ್ದಕ್ಕಿದ್ದಂಗೆ ಬೆಂಕಿ ಹತ್ಕೊಂಡಿದೆ ಅಂತ ಕೂಡ FIR ದಾಖಲಾತಿ ಆಗಿದೆ. ಒಟ್ಟಾರೆಯಾಗಿ ಈ ಥರ ಆಗಬಾರ್ದು ಯಾರಿಗೂ, ಯಾಕೆಂದರೆ ತುಂಬ ಕಷ್ಟ ಜೀವಿಗಳು ಇರ್ತಾರೆ, ಕಷ್ಟದಲ್ಲಿ ಒಂದು ಅಂಗಡಿಗಳನ್ನ ಮಾಡೋವಂಥದ್ದು. ಹಾಗಾಗಿ ಆಕಸ್ಮಿಕ ಬೆಂಕಿ ಇದಾದಾಗ ಬಡ ವ್ಯಕ್ತಿಗಳಿಗೆ ತುಂಬಾ ತೊಂದರೆ ಆಗೋದು ಕೂಡ ಅನಿವಾರ್ಯ. ಮತ್ತು ಏನಿವತ್ತು ನಂದಿನಿ ಕಡೆಯಿಂದ ಏನು ಅವ್ರಿಗೆ ಸೌಲಭ್ಯಗಳು ಬರಬೇಕು, ಹಾಗಾಗಿ ಅದು ಕೂಡ ಅವ್ರಿಗೆ ಬೇಗ ಸಿಗಬೇಕು ಅಂತ ಸಾರ್ವಜನಿಕ ಹೇಳಿಕೆ. ಜೊತೆಗೆ ಏನಿವತ್ತು ಈ ಥರ ಬೆಂಕಿ ಅವಘಡ ಆದಾಗ ಕಷ್ಟಜೀವಿಗಳು ಅವ್ರೇನೋ ಒಂದಷ್ಟು ಸಾಲ ಸೋಲ ಮಾಡಿರ್ತಾರೆ. ಆ ಒಂದು ಬಿಸ್ನೆಸ್ ಮಾಡ್ತಿದ್ದಾಗ ರಾತ್ರೋರಾತ್ರಿ ಆಗಿರುವಂಥದ್ದು, ಕಣ್ಣು ಮುಂದೆ ಬೆಂಕಿ ಹತ್ಕೊ ಉರಿದಾಗ ಎಷ್ಟು ಅವ್ರಿಗೆ ಮನ ನೋವುವಂತಹ ದೃಶ್ಯ ಅಂತ ಕೂಡ ನಾವು ಹೇಳ್ಬೋದು. ಇಷ್ಟು ಭೀಕರವಾಗಿ ಆಗಿರುವಂಥದ್ದು ಕೂಡ ನಾವು ನೋಡ್ಬೋದು. ಯಾಕೆಂದರೆ ಈ ಒಂದು ಭೀಕರತೆ ನಿಜವಾಗ್ಲೂ ಜನಗಳಿಗೆ ಅಚ್ಚರಿ ಮೂಡಿಸುವಂಥದ್ದು. ಸಿಲಿಂಡ್ರ್ ಕೂಡ ಒಳಗಡೆ ಇತ್ತು, ಬಸ್ಟ್ ಆಗಿದೆ, ಅದು ಕೂಡ ಪಕ್ಕದಲ್ಲಿ ಕೂಡ ಅತಿ ಹೆಚ್ಚು ಸಾರ್ವಜನಿಕ ವಾಸ ಇಲ್ಲ. ಹಾಗಾಗಿ ಎಲ್ಲ ಒಂದು ಅಪಾಯ ತಪ್ಪಿದೆ ಅಂತ ಕೂಡ ಹೇಳ್ಬೋದು. ಹಿಂದ್ಗಡೆ ಒಂದು ಮನೆ ಮಾತ್ರ ಇದೆ ಅಲ್ಲಿ ಹಿಂದ್ಗಡೆ. ಅವರು ಈ ಬೆಂಕಿಯ ಅನಾಹುತನ ನೋಡಿ ತಕ್ಷಣ ಫೋನ್ ಮಾಡಿದಾಗ ಇಷ್ಟು ಭೀಕರವಾಗಿ ಆಗಿರೋದು ಬನ್ನೂರಿನಲ್ಲಿ ಇದೆ ಮೊದಲು. ಎಲ್ಲ ಫೈರ್ ಇಂಜಿನಿಯರ್ ಕೂಡ ಬಂದು, ಆಫೀಸರ್ಸ್ ಎಲ್ಲ ಕೂಡ ಬಂದು ನೀರು ಹೊಡೆದೆಲ್ಲ ಸಹಾಯ ಮಾಡಿದ್ದಾರೆ. ನಂತರ ಇಲ್ಲಿ ಈ ಥರ ಅಗ್ನಿ ಅವಘಡ ಆಗಿರೋದು ಬನ್ನೂರಿನಲ್ಲೇ ಪ್ರಥಮ ಬಾರಿಗೆ ಅಂತ ನಾವು ಹೇಳ್ಬೋದು.